ಕೆಲವರು ಶೋಕಿ ಮಾಡೋಕ್ಕೆ ಈ ಕಾಡು ಪಕ್ಕನೇ ಇವರು ಬಂದ ಕಬಿನಿ ಅಂತೂ ಪಾಳಾಗಿ ಹೋಗ್ತಿದೆ. ಅಲ್ಲಿ ಬೇರೆ ಪೊಲಿಟಿಷಿಯನ್ ನಮ್ಮ ಕಬಿನಿಯೊಳಗೆ ಈಗಂತೂ ಹೋರಾಟ ಶುರು ಆಗಿದೆ. ಜನ ಅದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಈ ಹೋಮ್ ಸ್ಟೇ ಮಾಫಿಯಾ, ಈ ರಾಂಚ್ ಮಾಫಿಯಾನ ನಿಲ್ಲಿಸ್. ಎಲ್ರಿಗೂ ಗೊತ್ತಿರಂಗೆ ನಮ್ಮ ಸಂಜಯ್ ಗುಬ್ಬಿ ವೈಲ್ಡ್ ಲೈಫ್ ಬಯಾಲಜಿಸ್ಟ್ ಜನಗಳು ಬಂದು ಕಟ್ಕೊಂಡ್ಬಂದು ಈಗ ರೈತರಿಗೆ ದಿನಗಟ್ಟಲೆ ತೊಂದರೆ ಆಗ್ತಿದೆ. ತೀರ್ಮಾನ ಆದರೆ ಇದು ಕಾಪಾಡ್ಬೋದು. ನಾವು ಹೇಳಬೇಕಂದ್ರೆ ನಮಗೆ ಎಲ್ಲ ಸಾಥ್ ಕೊಟ್ಟರು ಬಂದೀಪುರ. ಈ ಮಾನವ ವನ್ಯಜೀವಿ ಸಂಘರ್ಷ ಜಾಸ್ತಿ ಆಗ್ತಾನೇ ಇದೆ ನಮ್ಮ ಪ್ರದೇಶದೊಳಗೆ. ನಮ್ಮ ರೈತರು ಇದರಿಂದ ಭಾಳ ಪರದಾಡ್ತಿದ್ದಾರೆ. ಜೀವನ ಹೋಗ್ತಿದೆ, ಅವರು ಬೆಳೆನೂ ಹಾಳಾಗೋಗ್ತಿದೆ. ಈ ಕಡೆ ಆನೆ ತುಳಿಯತ್ತೆ, ಅಥವಾ ಈ ಕಡೆಯಿಂದ ಒಂದು ಟೈಗರ್ ಅಥವಾ ಲೆಪರ್ಡ್ ಅಟ್ಯಾಕ್ ಆಗಿ ಎಲ್ಲ ಒದ್ಲಾಡ್ಬೇಕಾದ್ರೆ ಕೆಲವರು ಶೋಕಿ ಮಾಡೋಕ್ಕೆ ಈ ಕಾಡು ಪಕ್ಕನೇ ಇವರು ಬಂದ್ಬಿಟ್ಟು ಕಟ್ಕೋಬೇಕು, ಇವರಿಗೆ ರ್ಯಾಂಚ್ಗಳು ಕಟ್ಕೋಬೇಕು, ಅವ್ರದ್ದೊಂದು ಇದು ಶೋಕಿ ಮಾಡೋಕ್ಕೆ ಇವ್ರುಗಳು ಮಾಡ್ತಿದ್ದಾರೆ. ಇವ್ರದ್ದೇನೆಂದರೆ ವಾರಕ್ಕೊಂದು ಸತಿ ಅಥವಾ ತಿಂಗಳಿಗೊಂದು ಎರಡು ಸತಿ ಹೋಗಿ ಮಜಾ ಮಾಡೋಕ್ಕೆ ವರ್ಷ ಪೂರ ನಮ್ಮ ರೈತರಿಗೆ ತೊಂದರೆ ಆಗಬೇಕು, ಕಾಡು ಪಕ್ಕ ಇರೋ ಜನಕ್ಕೆ ತೊಂದರೆ ಆಗೋ ಥರ ಇವ್ರುಗಳು ಮಜಾ ಮಾಡೋಕ್ಕೆ ಇವ್ರುಗಳು ಸೆಲ್ಫಿಶ್ ಆಗಿ ಇದು ಮಾಡ್ತಾ ಕೂತಿದ್ದಾರೆ. ನೀವು ನೋಡಿ, ಬಂಡೀಪುರೊಳಗೆ ಏನಾಗ್ತಿದೆ, ಅಲ್ಲಿ ಬೇರೆ ಪೊಲಿಟಿಷಿಯನ್ಸ್ ಅಲ್ಲ, ಬಿಸ್ನೆಸ್ ಮ್ಯಾನ್ ಅಲ್ಲ, ಫಾರೆಸ್ಟ್ ಆಫೀಸರ್ಗಳು ಮಾಡ್ತಿದ್ದಾರೆ. ಸೊ ಈ ಥರ ಇರ್ಬೇಕಾದ್ರೆ, ಸಿನಾರಿಯೋ ಇರ್ಬೇಕಾದ್ರೆ ಸರ್ಕಾರನೂ ಏನು ಮಾಡ್ತಿಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಏನು ಹೇಳ್ತಾರೆ, ಅಯ್ಯೋ ಇದು ಎಕೋ ಸೆನ್ಸಿಟಿವ್ ಝೋನ್ ಕರೆಕ್ಟಾಗಿ ಡಿಕ್ಲೇರ್ ಆಗಿಲ್ಲ, ಅದರಿಂದ ಇದೆಲ್ಲ ಆಗ್ತಾ ಇರೋದು. ಆಮೇಲೆ ಇವರು ಸೊ ಅವ್ರ ಹತ್ರ ಯಾರ್ಯಾರ್ದು ಜಾಗ ಇದೆಯೋ ರೆವೆನ್ಯೂ ಒಳಗೆ, ಅವ್ರು ಸಣ್ಣ ಪುಟ್ಟ 5 ಸ್ಕ್ವೇರ್ ಒಳಗೆ ಇದು ಮನೆ ಕಟ್ಕೋಬೋದು, ಆ ಥರ ಎಲ್ಲ ರೀಸನ್ಸ್ ಕೊಟ್ಕೊ ಬರ್ತಿದ್ದಾರೆ. ಒಂದು ಜ್ಞಾಪಕ ಇಟ್ಕೋಬೇಕು, 2012ಕ್ಕೆ ಮುಂಚೆ ಯಾರ್ಯಾರ್ದು ಅಲ್ಲಿ ಏನೇನು ಜಾಗಗಳಿತ್ತೋ ಅದನ್ನು ಸರ್ಕಾರ ಉಳ್ಕೊಳ್ಳೋಕ್ಕೆ ಒಂದು ಎಕೋ ಸೆನ್ಸಿಟಿವ್ ಝೋನ್ ಕಮಿಟಿಯೊಳಗೆ ಇದು ಆಗಿತ್ತು, ತೀರ್ಮಾನ ಆಗಿತ್ತು. ಈಗಲೂ ಬಂದು ಮನೆಗಳು ಕಟ್ಟೋದು, ಮನೆ ಕಟ್ಟೋದಿರಲಿ, ಇವ್ರು ರ್ಯಾಂಚ್ಗಳು ಕಟ್ಟೋದು, ರಿಸಾರ್ಟ್ಗಳು ಕಟ್ಟೋದು, ಹೋಮ್ ಸ್ಟೇಗಳು ಕಟ್ಟೋದು ಇವರು ಮಾಡ್ತಾ ಕೂತಿದ್ದಾರೆ. ಸೊ ಈಗ ಎಲ್ರಿಗೂ ಗೊತ್ತಿರಂಗೆ ನಮ್ಮ ಕಬಿನಿಯೊಳಗೆ ಈಗಂತೂ ಹೋರಾಟ ಶುರು ಆಗಿದೆ. ಜನ ಅದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ನಿಮ್ಮಿಂದ ನೀವುಗಳೆಲ್ಲ ಶೋಕಿ ಮಾಡೋಕ್ಕೆ ಬಂದು ನಮಗೆ ತೊಂದರೆ ಆಗ್ತಿದೆ ಅಂದ್ಬಿಟ್ಟು ಅಲ್ಲಿ ಲೋಕಲ್ ಜನನು ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಇದು ಒಳ್ಳೆಯ ವಿಷಯ ಅಂತ ಹೇಳಬೇಕು. ಯಾಕಂದರೆ ಒಂದು ಕಡೆ ಸರ್ಕಾರ ಏನು ಮಾಡ್ತಿಲ್ಲ, ಇನ್ನೊಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸುಮ್ಮನೆ ಕೈ ಕಟ್ಕೊಂಡು ಕೂತಿದ್ದಾರೆ, ಏನು ಮಾಡೋಕ್ಕಾಗಲ್ಲ ನಮ್ಮ ಕೈಗೆ ಅಂದ್ಬಿಟ್ಟು. ಸೊ ಈಗ ಎಲ್ಲ ಜನ ಸೇರಿ ಬಂದು ಇದನ್ನು ಹೆಂಗಾರು ನಾವು ನಿಲ್ಲಿಸ್ಬೇಕು, ಈ ಥರ ಈ ಥರ ರಿಸಾರ್ಟ್ ಮಾಫಿಯಾ, ಈ ಹೋಮ್ ಸ್ಟೇ ಮಾಫಿಯಾ, ಈ ರಾಂಚ್ ಮಾಫಿಯಾನ ನಿಲ್ಲಿಸ್ಬೇಕು ಅಂದ್ಬಿಟ್ಟು ಅವರು ಪ್ರಯತ್ನ ಮಾಡ್ತಿದ್ದಾರೆ. ನಾವು ಅಲ್ಲೇ ನೋಡೋಕ್ಕೆ ಹೋದರೆ ಅಲ್ಲೊಬ್ಬರು former Wild Life Board member Dinesh Singhi ಅಂದ್ಬಿಟ್ಟು ಅವರು ಕಟ್ಟಿದ್ರು. ಅಲ್ಲಿರೋ ನೀರಿನ ಜಾಗನೂ ಹಾಳು ಮಾಡಿ ಅವ್ರ ಮನೆಗೆ ತನಕ ನೀರು ಬರೋಂಗೆ ಮಾಡಿಕೊಂಡು ಅವರು ಶೋಕಿಯಾಗಿ ಮಾಡಿದ್ರು. ಇನ್ನೊಂದು ಕಡೆ ಪಕ್ಕನೇ ನುಗ್ಗು ಹತ್ರ ರಾಣಾ ಜಾರ್ಜ್ ಅವ್ರು ಮಾಡಿದ್ದಾರೆ, ಅವರು ವೈಲ್ಡ್ ಲೈಫ್ ಬೋರ್ಡ್ ಮೆಂಬರು. ಮತ್ತು ಎಲ್ರಿಗೂ ಗೊತ್ತಿರೋಂಗೆ ನಮ್ಮ Sanjay Gubbi wild life biologist, conservation biologist ಅನ್ಕೋತಾರೆ, ಅವರು ಕುಂದಗೆರೆ ರೇಂಜು ಬಂಡೀಪುರ ಅವರು ಕಟ್ಕೊಂಡ್ಬಂದಿದ್ದಾರೆ. ಅವ್ರನ್ನ ನೋಡಿ ಬೇರೆಯವರು ಅವ್ರು ಕಟ್ಟಿದ ಮೇಲೆ ನಾವು ಯಾಕೆ ಕಟ್ಟಬಾರ್ದು ಬಂದಿದ್ದಾರೆ. ಸೊ ಇವ್ರುಗಳಿಂದ ಈಗ ಎಷ್ಟೋ ಜನಗಳು ಬಂದು ಕಟ್ಕೊಂಡ್ಬಂದು ಈಗ ರೈತರಿಗೆ ದಿನಗಟ್ಟಲೆ ತೊಂದರೆ ಆಗ್ತಿದೆ. ಸರ್ಕಾರನೇ ಏನು ಮಾಡ್ತಿಲ್ಲ. ನಾವು ಹೇಳ್ದಂಗೆ ನಮಗೆ ಒಂದೇ ಒಂದು ಇದಿರೋದು, ಪೆಟಿಷನ್ ಹಾಕಿ ನಮ್ಮ ಜುಡಿಷರಿಯಿಂದ ಒಂದು ಒಳ್ಳೆಯ ತೀರ್ಮಾನ ಆದರೆ ಇದು ಕಾಪಾಡ್ಬೋದು. ನಾವು ಹೇಳಬೇಕಂದ್ರೆ ನಮಗೆ ಎಲ್ಲ ಸಾಥ್ ಕೊಟ್ಟರು ಬಂಡೀಪುರ ನೈಟ್ ಟ್ರಾಫಿಕ್ಕು ನಿಲ್ಸೋಕ್ಕೆ. ಇವತ್ತು ನಾವು ಹೇಳಬೇಕಂದ್ರೆ ನಮ್ಮ ಕಡೆಯಿಂದ ನಾವು ಯಾರು ಹೋರಾಡ್ತಿದ್ರೋ ಕಬಿನಿ ಕಡೆ, ಕಬಿನಿನ ಉಳ್ಸೋಕ್ಕೆ, I mean Nagarahole ಉಳ್ಸೋಕ್ಕೆ, ಕಬಿನಿ ಕಡೆಗೆ ಉಳ್ಸೋದನ್ನ ನಾವು ನಿಮ್ಮ ಜೊತೆ ಇರ್ತೀವಿ. ನಿಮ್ದು ಯಾವುದೇ ಪ್ರತಿಭಟನೆ ಇದ್ದರೂ ನಾವು ಬಂದೇ ಬರ್ತೀವಿ. ಒಂದು ತಿಂಗಳಿಂದ ನಾನು ಮಾಡಬೇಕು ಮಾಡಬೇಕಂತಿದ್ದೆ, ಹುಷಾರಿರಲಿಲ್ಲ. ಈಗ ಹುಷಾರಾಗಿದ್ದೀನಿ ದೇವರ ದಯೆಯಿಂದ. ನಾವು ನಿಮ್ಮ ಜೊತೆ ಸಾಥ್ ಕೊಡ್ತೀವಿ, ಮುಂದಕ್ಕೆ ತಗೊಂಡೋಗೋಣ. ಇದನ್ನು ಹೆಂಗಾರು ತಡೆ ಹಾಕಲೇಬೇಕು ಅಂದ್ಬಿಟ್ಟು ನಾವು ಪ್ರಯತ್ನ ಮಾಡೋಣ.